ನನ್ನ ಮಗ ಜಿಲ್ಲಾಧಿಕಾರಿ ಆಗ್ಬೇಕು, ನನ್ನ ಮಗ ತಹಶೀಲ್ದಾರ್ ಆಗ್ಬೇಕು, ನನ್ನ ಮಗ ಸರ್ಕಾರಿ ಉನ್ನತ ಹುದ್ದೆಯಲ್ಲಿರಬೇಕು ಅನ್ನೋ ಲಕ್ಷಾಂತರ ಪೋಷಕರ ಕನಸು ನನಸಾಗೋ ಜಾಗವಿದು. ಲಕ್ಷಾಂತರ ವಿದ್ಯಾರ್ಥಿಗಳು ಗುರಿ ಮುಟ್ಟಲು ಗುರು ಸಿಗೋ ಜಾಗವಿದು. ಅದುವೇ AMOGHAVARSHA coaching centre. ಈ ಸಂಸ್ಥೆಯ ಹಿಂದಿನ ಶಕ್ತಿಯೇ ಡಾಕ್ಟರ್ ರಾಮಣ್ಣ ಗೌಡ ಜಿಪಿ. ಕನಸು ಕಾಣೋ ವಿದ್ಯಾರ್ಥಿಗಳಿಗೆ ನಾನೊಂದು ದಾರಿದೀಪವಾಗಬೇಕು ಅನ್ನೋ ಕಾರಣಕ್ಕೆ ಸರ್ಕಾರಿ ಹುದ್ದೆಯನ್ನ ತ್ಯಜಿಸಿದವರು ಡಾಕ್ಟರ್ ರಾಮಣ್ಣ ಗೌಡ ಜಿಪಿ. ಎರಡು ಸಾವಿರದ ಏಳರಿಂದಲೇ ಸ್ಪರ್ಧಾತ್ಮಕ ಪರೀಕ್ಷಾ ಅಭ್ಯರ್ಥಿಗಳಿಗೆ ಪಾಠ ಮಾಡಲು ಶುರು ಮಾಡಿದ ಇವರು ಎರಡು ಸಾವಿರದ ಆರರಲ್ಲಿ ಎಸ್ ಡಿ ಎ ಹುದ್ದೆಗೆ ಆಯ್ಕೆಯಾಗ್ತಾರೆ. ವಿಶೇಷ ಅಂದ್ರೆ ಸಹಾಯಕ ಪ್ರಾಧ್ಯಾಪಕ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಎರಡನೇ ರ್ಯಾಂಕ್ ಪಡೆದವರು ಡಾಕ್ಟರ್ ರಾಮಣ್ಣ ಗೌಡ ಜಿಪಿ. ಸರ್ಕಾರಿ ಹುದ್ದೆಯ ಗುರಿ ಮುಟ್ಟಿದ ನಂತರ ಅದ್ಯಾಕೋ ಡಾಕ್ಟರ್ ರಾಮಣ್ಣ ಗೌಡ ಅವರಿಗೆ ಅಕಾಡೆಮಿ ಶುರು ಮಾಡಬೇಕು ಅನ್ನೋ ಆಸೆ ಹುಟ್ಟುತ್ತೆ. ತಡ ಮಾಡದ ಇವರು ಸರ್ಕಾರಿ ಹುದ್ದೆಯನ್ನ ತ್ಯಜಿಸಿ ಎರಡು ಸಾವಿರದ ಹದಿನಾಲ್ಕರಲ್ಲಿ AMOGHAVARSha coaching centre ಶುರು ಮಾಡ್ತಾರೆ. ಮೂವತ್ತೊಂಬತ್ತು ವಿದ್ಯಾರ್ಥಿಗಳಿಂದ ಶುರುವಾದ ಈ ಸಂಸ್ಥೆ ಇಂದು ಸಾವಿರಾರು ವಿದ್ಯಾರ್ಥಿಗಳಿಗೆ ಟ್ರೈನ್ ಮಾಡಿದೆ. ಇಲ್ಲಿ ಕಲಿತವರು ದೊಡ್ಡ ದೊಡ್ಡ ಹುದ್ದೆ ಅಲಂಕರಿಸಿದ್ದಾರೆ. ವಿಶೇಷ ಕಲಿಕಾ ಮಾದರಿಯನ್ನ ಅಳವಡಿಸಿಕೊಂಡು ಸಕ್ಸಸ್ ಆಗಿರೋ ಈ ಸಂಸ್ಥೆ ಕಡಿಮೆ ವೆಚ್ಚದಲ್ಲಿ ಊಟ, ವಸತಿ ಮತ್ತು ಲೈಬ್ರರಿ ವ್ಯವಸ್ಥೆ ಮಾಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಪಿಯು ಇಂದಲೇ ಕೋಚಿಂಗ್ ಶುರು ಮಾಡುವ ಪ್ಲಾನ್ ಕೂಡ ಇದೆ. ಕೋಚಿಂಗ್ ಕ್ಷೇತ್ರದಲ್ಲಿ ಅಮೋಘ ಸಾಧನೆ ಮಾಡಿರೋ AMOGHAVARSHA IAS KAS ಅಕಾಡೆಮಿಯ ಸಂಸ್ಥಾಪಕರಾದ ಡಾಕ್ಟರ್ ರಾಮಣ್ಣ ಗೌಡ ಜಿಪಿ ಅವರು News First Star of Karnataka ಪ್ರಶಸ್ತಿಗೆ ಭಾಜನರಾಗಿದ್ದಾರೆ.